ನಮಸ್ತೆ ಎಲ್ಲರಿಗೂ, ನನ್ನ ಕ್ರಿಯೇಟಿವ್ ಲೈಫ್ ಕಾರ್ಲಾ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತೊಂದು motton ಗ್ರೇವಿ ರೆಸಿಪಿ ಮಾಡ್ತಾ ಇದ್ದೇನೆ. ಯಾರಿಗೆಲ್ಲ ಈ motton ಗ್ರೇವಿ ರೆಸಿಪಿ ಇಷ್ಟ ಉಂಟು ಅವರಿಗೂ ಕೂಡ ಈ ರೆಸಿಪಿಯನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನೀವು ಕೂಡ ಈ ರೆಸಿಪಿಯನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಬನ್ನಿ ನೋಡುವ ಈ ರೆಸಿಪಿ ಯಾವ ರೀತಿ ಮಾಡುವುದು, ಹಾಗೆಯೇ ಈ motton ಗ್ರೇವಿ ರೆಸಿಪಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೇನೆ, ಬನ್ನಿ. ಒಂದೂವರೆ ಕೆ ಜಿ ಮಟನನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಒಂದು ಚಮಚದಷ್ಟು ಅರಿಶಿನ ಹುಡಿ, ಹಾಗೆಯೇ ಒಂದು ಅಥವಾ ಒಂದರಿಂದ ಅರ್ಧ ಒಂದೂವರೆ ಲಿಂಬು ರಸವನ್ನು ಸೇರಿಸಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ಒಂದು ಚಮಚ ಸೋಂಪು, ಹಾಗೆಯೇ ಒಂದು ಐದರಿಂದ ಆರು ಚಕ್ಕೆ, ಮತ್ತು ಅರ್ಧ ಚಮಚದಷ್ಟು ಗಸಗಸೆ, ಒಂದು ದೊಡ್ಡ ಏಲಕ್ಕಿ ಹಾಕಿದ್ದೇನೆ. ಹಾಗೆಯೇ ಎರಡು ಸಣ್ಣ ಏಲಕ್ಕಿ ಹಾಕಿದ್ದೇನೆ. ಹಾಗೆಯೇ ಒಂದು ಐದರಿಂದ ಆರು ಲವಂಗ ಹಾಕಿದ್ದೇನೆ. ಈಗ ಇದಕ್ಕೆ ಇದನ್ನೊಂದು ಮಸಾಲ ರೆಡಿ ಮಾಡುವ. ಇದನ್ನು ಹುಡಿ ಮಾಡಬೇಕು. ಇದಕ್ಕೆ ಪಲಾವ್ ಪುಲಾವ್ ಎಲೆಯನ್ನು ಕೂಡ ಹಾಕಬೇಕು. ಹಾಕಿ ನಂತರ ಇದನ್ನು ಒಂದು ಮಸಾಲ ರೀತಿಯಲ್ಲಿ ಹುಡಿ ಮಾಡಬೇಕು. ಈಗ ಪುಲಾವ್ ಎಲ್ಲ ಹಾಕ್ತಾ ಇದ್ದೇನೆ. ಹಾಗೆ ಇದು ಗರಂ ಮಸಾಲ, ಇದರಲ್ಲಿ ಹೂವು ಬರ್ತದಲ್ಲ, ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡುವ. ಗ್ಯಾಸ್ನ ಮೇಲೆ ಒಂದು ಕುಕ್ಕರ್ ಇಟ್ಟು ಇದಕ್ಕೆ ಒಂದು ನಾಲ್ಕು ಚಮಚ ಅಥವಾ ಐದು ಚಮಚದಷ್ಟು ತುಪ್ಪವನ್ನು ಹಾಕಿದ್ದೇನೆ. ಇದಕ್ಕೆ ಒಂದು ಎರಡು ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ನಂತರ ಅದಕ್ಕೆ ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಈಗ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಕರಿಬೇವಿನ ಸೊಪ್ಪು ಫ್ರೈ ಆದ ನಂತರ ಈಗ ನಾವು ಮಾಡಿಟ್ಟಂತಹ ಗರಂ ಮಸಾಲೆ ಪೌಡರನ್ನು ಹಾಕ್ತಾಯಿದ್ದೇನೆ. ಇದರ ಬೆನ್ನಿಗೇನೆ ನಾವು ಹೆಚ್ಚು ಕಾಯಲಿಕ್ಕೆ ಬಿಡಲಿಕ್ಕಿಲ್ಲ, ಇದಕ್ಕೇ ಈ ಈರುಳ್ಳಿಯನ್ನು ಹಾಕಬೇಕು. ಇದು ಹುಡಿಯಾದ ಗರಂ ಮಸಾಲೆ ಆದ್ದರಿಂದ ಅದು ರಪ್ಪ ಕಾಯ್ತದೆ ಬಿಸಿ ತುಪ್ಪದಲ್ಲಿ. ಅದಕ್ಕೋಸ್ಕರ ನಾವು ಅದರ ಅದು ಹಾಕಿದ ಕೂಡಲೇ ಇದು ಈರುಳ್ಳಿಯನ್ನು ಹಾಕಬೇಕು. ಒಂದು ನಾಲ್ಕರಿಂದ ಐದು ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಈಗ ಇದನ್ನು ನಾವು ಮಗ್ಗಿಸ್ಬೇಕು. ಈಗ ನೋಡಿ, ಇದು ತುಂಬ ಫ್ರೈ ಆಗಬೇಕಂತೇನಿಲ್ಲ, ಸ್ವಲ್ಪ ಇದರ ಹಸಿ ವಾಸನೆ ಹೋದರೆ ಸಾಕು. ಈಗ ಇದಕ್ಕೆ ಒಂದು ಎರಡು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿ, ಹಾಗೆಯೇ ಇದರದ್ದು ಹಸಿ ವಾಸನೆ ಹೋಗುವ ತನಕ ಇದನ್ನು ಮಗ್ಗಿಸ್ತಾ ಇರಿ. ಈಗ ಇದರ ಹಸಿ ವಾಸನೆ ಹೋಯಿತು. ಈಗ ಇದಕ್ಕೆ ನಾವು ಮ್ಯಾರಿನೇಟ್ ಮಾಡೋಂಥ ಮಟನನ್ನು ಹಾಕಬೇಕು. ಈಗ ನೋಡಿ, ನಾವು ಇದನ್ನು ಹಾಗೆಯೇ ಮಿಕ್ಸ್ ಮಾಡಿದ್ದೀವಿ. ಈಗ ಇದಕ್ಕೆ ಮುಚ್ಚಳವನ್ನು ಇಟ್ಟು ಬೇಯಿಸಬೇಕು. ಈಗ ಒಂದು ಮಸಾಲ ಮಾಡುವ. ಅದಕ್ಕೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೇನೆ. ಎಣ್ಣೆ ಬಿಸಿಯಾದಾಗ ಈ ಈರುಳ್ಳಿಯನ್ನು ಹಾಕಿದ್ದೇನೆ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋದ ಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕಿ, ಈಗ ಇದನ್ನು ಕೂಡ ಇದರಲ್ಲಿ ಫ್ರೈ ಮಾಡಿ. ತುಂಬ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಅದರದ್ದು ಕಲರ್ ಚೇಂಜ್ ಆಗುವ ತನಕ ಹೀಗೇನೆ ಮಗುಚ್ತಾ ಇರಿ. ಈಗ ಇದಕ್ಕೆ ಒಂದು ದೊಡ್ಡ ಏಲಕ್ಕಿ, ಹಾಗೆಯೇ ಒಂದು ಐದರಿಂದ ಆರು ಲವಂಗ, ಸ್ವಲ್ಪ ಚಕ್ಕೆ, ಹಾಗೆಯೇ ಒಂದು ಚಮಚದಷ್ಟು ಸೋಂಪು, ಹಾಗೆಯೇ ಅರ್ಧ ಚಮಚದಷ್ಟು ಗಸಗಸೆ, ಹಾಗೆಯೇ ಒಂದು ಎರಡು ಚಾಯ್ ಪತ್ತಿ, ಹಾಗೆಯೇ ಒಂದು ಎರಡು ಪುಲಾವ್ ಎಲೆ ಹಾಕಿ, ಎರಡು ಅಥವಾ ಮೂರು ಹಾಕಿದರೂ ಸಾಕ್ಬೋದು. ನಂತರ ಇದನ್ನು ಸ್ವಲ್ಪ ಹೀಗೆ ಎಣ್ಣೆಯಲ್ಲಿ ಫ್ರೈ ಮಾಡಿ. ಆಮೇಲೆ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಕೊತ್ತಂಬರಿ, ಒಂದೆರಡು ಚಮಚದಷ್ಟು ಜೀರಿಗೆ, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಮೆಂತ್ಯಕಾಳು ಹಾಕಿ ಇದನ್ನು ಫ್ರೈ ಮಾಡಿ. ಹಾಗೆಯೇ ಇದಕ್ಕೆ ಒಂದು ಒಂಬತ್ತರಿಂದ ಹತ್ತು ಅಥವಾ ನಿಮಗೆ ಖಾರಕ್ಕೆ ಎಷ್ಟು ಬೇಕಾ ಖಾರ ಬೇಕು ಅಷ್ಟು ಅಂದಾಜಲ್ಲಿ ಒಂದು ಕಾಯಿ ಮೆಣಸನ್ನು ಹಾಕಿ. ಈಗ ಇದಕ್ಕೆ ಒಂದು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಹಾಗೆಯೇ ಹಾಗೆಯೇ ಇದಕ್ಕೆ ಪುದೀನ ಸೊಪ್ಪನ್ನು ಕೂಡ ಹಾಕಿದ್ದೇನೆ. ಇದನ್ನು ಕೂಡ ಇದರಲ್ಲಿ ಸ್ವಲ್ಪ ಫ್ರೈ ಮಾಡುವ. ಗ್ಯಾಸನ್ನು ಆಫ್ ಮಾಡಿ ನಂತರ ಇದನ್ನು ಈ ಮಸಾಲವನ್ನು ತಣ್ಣಗಾಗಿಸ್ಲಿಕ್ಕೆ ಬಿಡಬೇಕು. ಈಗ ಇದು ಬೆಂದಿದೆ ಅಂತ ನೋಡುವ. ಮೂರು ವಿಷಲ್ ಹಾಕುವ ತನಕ ಇಟ್ಟಿದ್ದೇನೆ.
ಇದು ಬೆಂದಿದೆ. ಈಗ ಮಸಾಲೆಯನ್ನು ಗ್ರೈಂಡ್ ಮಾಡುವ. ಈಗ ಒಂದು ಇದಕ್ಕೆ ಒಂದು ಮೀಡಿಯಮ್ ಗಾತ್ರದ ಬಟೋಟೆಯನ್ನು ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನು ಮೊದಲಿಗೆ ಹಾಕಬಾರ್ದು, ನಂತರ ಈ ಮಟನ್ ಮಟನ್ ಮಾಂಸ ಬೆಂದ ನಂತರ ಇದನ್ನು ಹಾಕಬೇಕು. ಮೊದಲಿಗೆ ಹಾಕಿದರೆ ಇದು ಬೇಗನೆ ಬೇಯ್ತದೆ ಬಟೋಟೆ, ಅದಕ್ಕೋಸ್ಕರ ನಂತರ ಹಾಕಬೇಕು. ಈಗ ಇದರಲ್ಲೇ ಬೇಯ್ತದೆ. ಇದಕ್ಕೆ ಸ್ವಲ್ಪ ಹುಳಿ ಹಾಕಿದ್ದೇನೆ. ಹಾಗೆಯೇ ಒಂದು ಎರಡರಿಂದ ಮೂರು ಎಸಳು ಬೆಳ್ಳುಳ್ಳಿ ಹಾಕಿ ಈಗ ಇದನ್ನು ಗ್ರೈಂಡ್ ಮಾಡಬೇಕು. ಇದಕ್ಕೆ ಬಟೆ ಬಟಾಟೆ ಕೂಡ ಬೆಂದುತ್ತಾ ಬಂತು. ಈಗ ಅದಕ್ಕೆ ಈ ಮಸಾಲೆಯನ್ನು, ಗ್ರೈಂಡ್ ಮಾಡಿದ ಮಸಾಲೆಯನ್ನು ಹಾಕುವ. ಮಿಕ್ಸ್ ಮಾಡಬೇಕು ಕರೆಕ್ಟಾಗಿ. ಈಗ ಕರೆಕ್ಟಾಗಿ ಹೀಗೆ ಮಿಕ್ಸ್ ಮಾಡಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೊಮ್ಮೆ ಹಾಕಿದ್ದೇವೆ, ಸ್ವಲ್ಪ ಕಮ್ಮಿ ಆದರೆ ಹಾಕಿ. ಹಾಗೆಯೇ ಖಾರ ಕಮ್ಮಿ ಆದರೆ ಒಂದೊಂದು ಚಮಚದಷ್ಟು ಅಥವಾ ಒಂದು ಅರ್ಧ ಚಮಚದಷ್ಟು ಕರಿಮೆಣಸಿನ ಹುಡಿ ಹಾಕಿ ನಂತರ ಮಿಕ್ಸ್ ಮಾಡಿ. ನೀವು ಮಸಾಲ ಮಾಡುವಾಗ ಇಡೀ ಕರಿಮೆಣಸು ಹಾಕುವುದಾದರೂ ಸಹ ಹಾಕ್ಬೋದು, ಅಥವಾ ನಿಮ್ಮ ಹತ್ರ ಕರಿಮೆಣಸಿನ ಹುಡಿ ಮಾಡಿದ್ದು ಇದ್ದರೆ ಅದು ಕೂಡ ಬೇಕಾದರೂ ಹಾಕ್ಬೋದು. ಈಗ ಇದನ್ನು ಕುದೀಲಿಕ್ಕೆ ಬಿಡಿ. ಈಗ ನೋಡು, ಕುದೀತಾ ಬಂತು. ಈಗ ರೆಡಿ ಆಯಿತು ನೋಡಿ motton ಗ್ರೇವಿ ರೆಸಿಪಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಈ ರೆಸಿಪಿ ಇಷ್ಟ ಆಯಿತು, ಅವರು ಈ ನನ್ನ ರೆಸಿಪಿಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ ಜೊತೆ, ರಿಲೇಟಿವ್ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿಯಾಗಿ ಒಂದು ಗ್ರೇವಿ ಮಾಡಿ ಯಾವ ರೀತಿ ಮಾಡಿದ್ದೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Okay, bye.